ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿಗೆ ಒಳಪಡುವ ಗಂಗಾಪುರ ಸಮೀಪದಲ್ಲೇ ಇರುವ ಡಿಮಾರ್ಟ್ ವೇರ್ ಹೌಸ್ನಿಂದ ಕನ್ನಡಿಗರಿಗೆ ಅನ್ಯಾಯವಾಗುತ್ತಿದೆ ಹಾಗೂ ಪಂಚಾಯಿತಿ ವತಿಯಿಂದ ಯಾವುದೇ ಪರವಾನಗಿ ಪಡೆಯದೆ ಕಂಪನಿ ನಡೆಸುತ್ತಿದ್ದು, ಕಂಪನಿಯಲ್ಲಿನ ತ್ಯಾಜ್ಯ ನೀರು ಹಾಗೂ ಶೌಚಾಲಯದ ನೀರು ಅಕ್ಕಪಕ್ಕದ ತೋಟಗಳಿಗೆ ಹರಿಸುವ ಕಾರಣ ಬೆಳೆಗಳೆಲ್ಲ ನಾಶವಾಗಿದ್ದು, ಇಲ್ಲಿನ ವಿಷಭರಿತ ಕಲುಷಿತ ನೀರು ಕುಡಿದು ಜಾನುವಾರುಗಳು ಸಹ ಮೃತಪಟ್ಟಿವೆ. ಈ ಬಗ್ಗೆ ಅನೇಕ ಬಾರಿ ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೆ ದೂರು ನೀಡಿದ್ರೂ ಕ್ರಮ ಕೈಗೊಂಡಿಲ್ಲ. ಗಂಗಾಪುರ ಗ್ರಾಮಸ್ಥರು ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಹತ್ತಾರು ಪ್ರಾಣಿಗಳಿಗೆ ಅನಾರೋಗ್ಯ ಉಂಟು ಮಾಡುತ್ತಿರುವ ಡಿಮಾರ್ಟ್ ಕಂಪನಿಗೆ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಡುತ್ತಿರುವ ಡಿಮಾರ್ಟ್ ಕಂಪನಿಗೆ,
ಕನ್ನಡಿಗರ
ನಷ್ಟ ಮಾಡುತ್ತಿರುವ ಡಿಮಾರ್ಟ್ ಕಂಪನಿಗೆ.
ಸ್ವಂತ ಲ್ಯಾಂಡ್ ಬಿಡ್ತಾ ಇದ್ದಾರೆ ನೀರೆಲ್ಲ.
ಎರಡು ಎರಡು ಹಸುಗಳಾಗೈತೆ ಇವ್ರದ್ದು. ಇವ್ರ ತೋಪ ಮಾಂಗ ಹಾಳಾಗೈತೆ ಇವ್ರದ್ದು ಪಕ್ಕದಲ್ಲೇ. ಇವ್ರ ದೊಡ್ಡಪ್ಪ ಅವ್ರದ್ದು ಇದಾಳಾಗೈತೆ. ನಮ್ಮ ಮನೆ ಹತ್ರ ಸೊಳ್ಳೆಗಳು ಬರ್ತೈತೆ. ನಮ್ಗೆ ಜಾಸ್ತಿ ತೊಂದರೆ ಆಗೈತೆ ನಮ್ಮ ಊರ್ ಜನಕ್ಕೆಲ್ಲ. ಗಲೀಜ್ ನೀರೆಲ್ಲ ಬಿಟ್ಟು ನಮ್ಮ ಹೊಲಗಳು ಎಲ್ಲ ಹಾಳಾತೈತೆ, ನಮ್ಮ ಗಿಡ ಎಲ್ಲ ಹಾಳಾತೈತೆ, ಊರ್ ಜನಕ್ಕೆಲ್ಲ ಸಮಸ್ಯೆ ಆತೈತೆ. ಕೃಷಿ ಹೊಂಡ ನಮ್ದೇ ಕೃಷಿ ಹೊಂಡ ಐತೆ, ಅಲ್ಲೇ ಕೃಷಿ ಹೊಂಡ ತುಂಬಿ ಬಿಡ್ತೈತೆ, ದನ ಎಲ್ಲ ಹಾಳಾತೈತೆ.
ಇನ್ನು ಈ ಘಟನೆ ಕುರಿತು ಸ್ಥಳಕ್ಕೆ ಮಾಧ್ಯಮದವರು ಭೇಟಿ ನೀಡಿ ವರದಿ ಮಾಡುತ್ತಿದ್ದಂತೆ ಹೊಸಕೋಟೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ನಾರಾಯಣಸ್ವಾಮಿ, ತಾವರೆಕೆರೆ ಪಂಚಾಯಿತಿ ಪಿಡಿಒ ಮುನಿಗಂಗಯ್ಯ, ಪಂಚಾಯಿತಿ ಮಾಜಿ ಅಧ್ಯಕ್ಷ ಯಳಚಹಳ್ಳಿ ರವಿಕುಮಾರ್ ಸೇರಿದಂತೆ ಇತರೆ ಮುಖಂಡರು ಆಗಮಿಸಿ ಸಮಸ್ಯೆಗೆ ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದಾರೆ.
ಅಲ್ಲಿಂದ ಮುಂದಕ್ಕೆ ವ್ಯವಸ್ಥೆ ಮಾಡಿ ಮತ್ತೆ ಪೈಪು ಪೈಪ್ಗಳು ಪೇಪರ್ ಅದು ಇದು ಹೋಗ್ದಂಗೆ ಮುಂದ್ಗಡೆನೆ ಅದಕ್ಕೆ ಟ್ಯಾಂಕ್ ಮಾಡ್ಕೊಂಡು ಗ್ಯಾಲರಿ ಹಾಕೊಂಡು ಅವನ್ನ ರೀಚ್ ಅಂತ ಹೇಳ್ತೀನಿ.
ಇವಾಗ ನಷ್ಟ ಆಯ್ತು ಸರ್.
ಅದನ್ನ ಮಾಡಿ ಉಳಿದಂಥದ್ದು ನೀನು ಕನ್ನಡದವ್ರಿಗೆ ನಮ್ಮವ್ರಿಗೆ ಕನ್ನಡ ಮಾತಾಡ್ದವ್ರನ್ನ ಇದು ಮಾಡ್ತಾ ಇದ್ರೆ ಅದರ ಸೀರಿಯಸ್ ಆಗಿ ತಗೊಳ್ತೀವಿ. ಆ ವಿಚಾರವಾಗಿ ಏನನ್ನ ಕನ್ನಡ ಏನಾದರೂ ಕನ್ನಡ ಮಾತಾಡೋರ್ಗೆ ಏನನ್ನ ತೊಂದರೆ ಕೊಟ್ಟರೆ
ಆ ಥರ ಎಲ್ಲ ಮಾತಾಡಬಾರ್ದ್ರಿ. ಲೋಕಲ್ ಆಗಿರೋರ್ನ ಒಂದು ಹೊಂದಾಣಿಕೆ ಮಾಡ್ಕೊಂಡು
ಲೋಕಲ್ ಸಹಕಾರ
ಕಂಪ್ನಿನೇ
ಕೆಲಸ ಮಾಡ್ಬೇಕು.
ಕಂಪ್ನಿ ರನ್ ಮಾಡಕ್ಕಾಗುತ್ತೆ ನೀವು?
ಕಂಪ್ನಿನೇ ಇರಲ್ಲ.
ಸರ್, ಒಬ್ಬೇ ಒಬ್ಬನಿಲ್ಲ ಕನ್ನಡದವನು.
ಗೊತ್ತಾಯ್ತಾ? ಗೊತ್ತಾಯ್ತಾ? ಆಯ್ತು,
ಇನ್ನೊಂದು ಪರ್ಮಿಷನ್, ಒಂದು ವರ್ಷಕ್ಕೆ ಪರ್ಮಿಷನ್ ಹಾಕಿಲ್ಲ
ಇಲ್ಲಿ ಬಿಡ್ರಿ, ಅದು ಪಂಚಾಯತಿ ಅವ್ರು ನೋಡ್ಕೊತಾರೆ.
ಸರ್.
ಯಾಕೆ ಸ್ಟಾಪ್
ಯಾಕೆ ಸರ್
ಪಂಚಾಯತಿ ಅವ್ರು
ಮಾಡಿದಂದ್ರೆ
ಆಗಿಲ್ಲ?
ನೋಡ್ತಾರ,
ಪಂಚಾಯತ್ ಯಾಕೆ ಕೊಡ್ಲಿಲ್ಲ ಅಂದ್ರೆ ನೀನ್ ಅರ್ಜಿ ಕೊಟ್ಟೆ,
ಹೇಳ್ರಿ.
ಪಂಚಾಯತಿ ಅವರು
ಅರ್ಜಿ ಕೊಟ್ಟೆ ಲೋಕಾಯುಕ್ತಕ್ಕೆ
ಇವೆಲ್ಲ ಬಗೆಹರಿಯ ಗಂಟ ಕೊಡಬಾರ್ದು ಅಂತ ನಾವು ಸ್ಟಾಪ್ ಮಾಡಿದಿರೋದು.
ನೋಡ್ತಾರೆ. ಮಾಡಿದ್ರೆ ಅವನು
ನೀವು ಆಕ್ಷನ್ ತಗೊಳ್ಳಿಲ್ಲ, ಬಂದು ತಗೊಳ್ಳಿಲ್ಲ ನೀವು
ಅಲ್ಲ,
ಕೇಳೀಗ
ಬಂದು.
ಆಕ್ಷನ್ ಅದಿದೆ ಪರಿಹಾರ ಇವಾಗ ಬರ್ಬೇಕದು.
ತಗೊಳ್ತಾರ. ಈಗ ಬೇರೆ ಎಲ್ಲ
ಹಾ
ನೀವು ಲೈಸೆನ್ಸ್ ಕೊಟ್ರೆ
ಮಾಡಿಲ್ಲ
ಎಲ್ಲೆಲ್ಲಿ ಕೊಟ್ಟಿದ್ಯಾ ಅರ್ಜಿ? ಯಾರ್ಯಾರು ಕೊಟ್ಟಿದ್ಯಾ?
ಅವ್ರ ಪಾಡ್ಕ ಅವ್ರು
ಆಕ್ಷನ್ ನೀನ್ ತಗೊಂಡಿಲ್ಲ.
ಯಾವಾಗಿಂದ ಕೊಟ್ಟಿದ್ಯಾ?
ಸರ್, ಅರ್ಜಿ
ಅದಕ್ಕೋಸ್ಕರ
ಮೂರ್ ನೋಟಿಸ್ ಕೊಟ್ಟವ್ರು ಅವರು.
ಪಂಚಾಯತಿಯಲ್ಲಿ EO, CO, tahsildar, DC office,
panchayat ಕಡೆಯಿಂದ ಮೂರ್ ನೋಟಿಸ್ ಕೊಟ್ಟವ್ರೆ. ನೋಟಿಸ್ ಕೊಟ್ಮೇಲೆ ಆಕ್ಷನ್ ತಗೊಳಕ್ಕಾಗಲ್ಲ.
ಬಂದು ಒಂದಿನ ಇಲ್ಲಿನೂ
labour office Hosakote, Chikkaballapur labour office, Lokayukta ಎಲ್ಲ ಕೇಸ್ ಮಾಡಿದ್ದೀವಿ ಸರ್.
ಮೂರ್ ನೋಟಿಸ್ ಕೊಟ್ಟಿದ್ದ ಆದ್ಮೇಲೆ ಅವರು ಸ್ಪಂದಿಸಿಲ್ಲ ಅಂದ್ರೆ ಆಮೇಲೆ ಲಾಕ್ಔಟ್ ಮಾಡ್ತಾರೆ.
ಮಾಡ್ತಾರೆ. ಇನ್ನೊಂದು
ಲೋಕಾಯುಕ್ತ ಎಲ್ಲ ಕೇಸ್ ಮಾಡಿದ್ದೀವಿ.
ಅದು ಕಾನೂನು ರೀತಿಯಾಗಿ ಇರ್ತದೆ.
ಈಗ ಯಾವುದೇ ಕಂಪನಿಗ ಅವ್ರದ್ದು ಕಾನೂನುಗಳು ಬೇರೆ ಇವೆ.
ಅದಕ್ಕ ಇರ್ತದೆ.
ನಾವು ಪಂಚಾಯತಿ ಲಿಮಿಟ್ ಏನಿದೆಯೋ ನಮ್ಮ ಲಿಮಿಟ್ ಅಲ್ಲಿ ನಾವು ಮಾಡ್ಕೊಂತೀವಿ.
ಇವಾಗ ನಿನ್ನ ಅಂತಿಮ ನೋಟಿಸ್ ಒಂದು ಕೊಟ್ಟವ್ರೆ. ಅದಕ್ಕೂ ಸ್ಪಂದಿಸಿಲ್ಲ ಅಂದ್ರೆ
ಕೊಟ್ಟವ್ರೆ, ಅದೇನಾಯ್ತಾ ಮಾಡಿ
ಮಾಡಿಲ್ಲ ಅಂದ್ರೆ
ಪುನಃ ನಾವು ಒಂದು ಬೀಗ ಹಾಕ್ತಾರೆ
ಮಾಡ್ಕೊಂತಾರೆ,
ಮಾಡ್ತಾರೆ.
ಅಷ್ಟೇ.
ಬೀಗ ಹಾಕ್ತಾರೆ.
ನಾವು
ಅದ್ರದ್ದೇನು ಆ?
ಪಕ್ಕದಲ್ಲಿ ಓರ್ವದಲ್ಲಿ ಕನ್ನಡದಾಗ ಕೊಟ್ಟವ್ರಲ್ಲ ಸರ್,
ಹೋಲುವುದಲ್ಲ, ಅದು ಕೊಟ್ಟವ್ರಲ್ಲ.
ಅದನ್ನೇ ಲೋಕೇಶ,
ಅದು ಕೊಟ್ಟವ್ರಲ್ಲ.
ಏನಪ್ಪ ಹೇಳ್ತೀನಿ, ನಾನು ಹೇಳೋದು
ಅದನ್ನೇ ಸಾರ್ ಹೇಳ್ತಾ ಇರೋದು ಇವಾಗ.
ಅದು ಮೇನ್ ನಮ್ಗೆ ಬೇಕಾಗಿರೋದು
ಆ ಥರ ಇದ್ದಾಗ ಜನಪ್ರತಿನಿಧಿಗಳು ಅವರೇ ನಮ್ಗಿಂತ ಮೇಲೆ, ಅವ್ರನ್ನೂ ಕರ್ಸೋಣ. ಕರ್ಸ್ಬಿಟ್ಟು ಕೇಳಿ ಏನೈತೆ, ಯಾಕೆ ಸಮಸ್ಯೆ ಇದೆ, ಕನ್ನಡದವ್ರನ್ನ ಯಾಕೆ ತಗೊಳ್ತಾ ಇಲ್ಲ ಅಂತ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಮಾಡೋಣ. ಆವಾಗ ಏನು ನೀವು ಹೋಗ್ತೀರಿ, MLA ಅವ್ರು
ಮೇಲೆ ಅವ್ರು ಬೇಕಾದ್ರೆ ಕರ್ಸೋಣ ಬಿಡ್ರಿ.
ಅದಕ್ಕೊಂದು MLA ಡೇಟ್ ಕೊಟ್ಬಿಟ್ಟು ನೀವು ಬರ್ಬೇಕು ಸರ್ ಅವತ್ತು ಬಂದು ಅದನ್ನ.
ಕರ್ಸಿ ಒಂದು ಸ್ವಲ್ಪ ಮಾತಾಡೋಣ. ನಾನು ಬರ್ತೀನಿ, MLA ಅವ್ರ ಹತ್ರ ಕರ್ಸೋಣ.
ಯಾಕಂದ್ರೆ ಲೋಕಲ್ ಅದನ್ನೆಲ್ಲ ಹೇಳೋಣ ಬಿಡು.
ಏನ್ ಗೊತ್ತಾ, ಒಂದು ಈಗ ನಮ್ಮದೇ ಜಾಗ, ನಮ್ಮ ಜಾಗಗಳನ್ನ ಅವ್ರಕ ಕೊಟ್ಬಿಡ್ತೀರಿ, ಲೈಫಲ್ಲಿ ತಿರ್ಗಿ ಆ ಜಮೀನು ಅವ್ರು ಯಾರು ತಗೊಳಕ್ಕೂ ಆಗಲ್ಲ, ಆ ಕಷ್ಟದಲ್ಲಿ ಮಾಡಿರ್ತೀರಿ.
ಇವಾಗ ಪೊಲೀಸರು ಅವ್ರೇನ್ ನೋಡಿರೋದು, ನಾವು ಲೋಕಲ್ ಆಗಿದ್ದು ನಾವು ನೋಡಿಲ್ಲ ಅವ್ರನ್ನ ಕೊಟ್ಟಿರೋದು. ಅದು
ನಮ್ಮವ್ರಿಗೆ ಕೆಲಸ ಇಲ್ಲ ಅಂತಂದಾಗ ಕಷ್ಟ ಆಗ್ತದೆ. ಅದನ್ನ ಸ್ವಲ್ಪ ಜನಪ್ರತಿನಿಧಿಗಳ ಮುಖಾಂತರ ಮಾಡೋಣ, ಕಾನೂನು ರೀತಿಯ ಮಾಡೋಣ.
ಅದ್ ಏನದೆ ಅದನ್ನ ಮಾಡೋಣ. ನಾವು ಕೊಡಲ್ಲ ಅಂದ್ರೆ ಕಾನೂನು ರೀತಿಯಾಗಿ ನಾವು ಇದ್ ಮಾಡೋಣ.
ಉಳಿದಿದ್ದೆಲ್ಲ ನೀರು ಹೋಗ್ದಂಗೆ ಅದನ್ನ ವ್ಯವಸ್ಥೆ ಮಾಡ್ತಿದ್ದೆ. ಅದನ್ನ ನೀವೇನು ನಿಮ್ಮ ಸೋಪ್ ಇಟ್ಟು ಮಾಡಿ ನೀವು ಅದನ್ನ ಮಾಡ್ಕೊಳ್ರಿ.
ಅದಕ್ಕೊಂದು ಇಂಗ್ಬಿಟ್ಟು ಸೋಪ್ ಪಿಟ್ ತರ ಮಾಡ್ಬೇಕು ಸರ್. ಅದು ಎಂಡಲ್ಲಿ ಪೇಪರ್ಗಳೆಲ್ಲ ಹೋಗ್ದಂಗೆ
ನಿನ್ನೆ ಹೇಳಿದ್ವಿ ಹಿಂಗ್ ದೊಡ್ಡದಾಗಿ ಒಂದು
ಇದನ್ನ ನಮ್ಮ ಇವರು ನರೇಗಾ ಇಂಜಿನಿಯರ್ ಕಳಿಸಿ ಅವ್ರ ಕಂಪ್ನಿ
ಒಂದು 20 20 ಮಾಡ್ಬೇಕು.
ಅಲ್ಲಲ್ಲ, ವಾಟರ್ ಲೈನ್ಗೆ ಒಂದು ದೊಡ್ಡದಾಗಿ ಸಂಸ್ಥಾರ ಮಾಡ್ಕೊಬೇಕು.
ಸರ್. ಸರ್ ಒಂದ್ಸರಿ ಬಂದಿದ್ರು, ವರ್ಷ ತಿಂಗಳು ಮಾಡೋದು.
ನಿನ್ನೆ ಇವರು ಬಂದಿದ್ರು.
ನೋಡಪ್ಪ ಇವ್ರೆ.
ಕೊಡಿಲ್ಲ.